ಇಂದು ದಿನಾಂಕ 21-3-2025ರಂದು ರೋಣ ತಾಲೂಕಿನ ಬೆಳವಣಿಗೆ ಗ್ರಾಮದ ಶ್ರೀ ವೀರಭದ್ರೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದ 2025ನೇ ಸಾಲಿನ SSLC ವಿದ್ಯಾರ್ಥಿಗಳ ಪರೀಕ್ಷಾ ಕೇಂದ್ರದ ಬಿಗಿ ಬಂದೋಬಸ್ತಿಗಾಗಿ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಗದಗ ಜಿಲ್ಲಾ ಘಟಕದ ಅಧ್ಯಕ್ಷರು ಹಾಗೂ ರೋಣ ತಾಲೂಕಿನ ಘಟಕದ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ವಿದ್ಯಾರ್ಥಿಗಳಿಗೆ ಪರೀಕ್ಷೆಯಲ್ಲಿ ಯಾವುದೇ ತರಹದ ಅಹಿತಕರ ಘಟನೆಗಳು ನಡೆಯದ ಹಾಗೆ ಶಾಂತ ರೀತಿಯಿಂದ ವಿದ್ಯಾರ್ಥಿಗಳು ಚೆಕಪ್ ಮಾಡಿ ಒಳಗೆ ಬಿಟ್ಟು ವಿದ್ಯಾರ್ಥಿಗಳ ಪರೀಕ್ಷೆಗಳು ಯಶಸ್ವಿಯಾಗಲು ಶ್ರಮವಹಿಸಿದಂತೆ ನಮ್ಮ ಮಾಜಿ ಸೈನಿಕರ ಸಹಕರಿಸಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. ಇದೇ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಗದಗ ಜಿಲ್ಲಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹಾಗೂ ರೋಣ ತಾಲೂಕಾ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಆರಕ್ಷಕರು ಹಾಗೂ ಶಿಕ್ಷಕರು ಎಲ್ಲರೂ ಸೇರಿ SSLC ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದ್ದಾರೆ.
Thank you, sir.
ಒಂದ್ ಸ್ವಲ್ಪ ದೇವನ್ ಬಿಡ. Wish you all the best. Patient ಆಗಿ, ಕಾನ್ಸಂಟ್ರೇಷನ್ ಆಗಿ ಮುಂಚೆ ಓದ್ರಿ, ಮತ್ತೆ ಬರೀರಿ. Okay, be happy, be smiling. Hey, ಯಾಕ ಪ್ರಿಪೇರ್ ಆಗಿಲ್ಲ?
ಮಾಡ್ತಾರ, ಸ್ಕ್ವಾಡ್ ಬರ್ತಾರ ಅಂತ ಯಾವುದು ಟೆನ್ಷನ್ ತಗೋಬೇಡ್ರಿ. ರಿಲ್ಯಾಕ್ಸ್ ಆಗಿ ಬರೀರಿ, ನಿಮ್ದು ಒಳ್ಳೆ ಇದಾಗ್ತದೆ ರಿಸಲ್ಟ್. ಅದು ಇವತ್ತೇನು ಪರಿಣಾಮ ಇಲ್ಲ.
ಹೆದರ್ಬೇಡ್ರಿ ಯಾರು. ನಿಮ್ಮ ಎಕ್ಸಾಮ್ ನೀವು ಬರ್ರಿ. ಅದು ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ ಅನ್ನಕ್ ಹೋಗ್ಬೇಡ್ರಿ, ಆಯ್ತಾ?
ಓಕೆನಾ?